ಹಾಯ್, ಎಲ್ರಿಗೂ ನಮಸ್ಕಾರ ಗುರು. Welcome back to Shivu Stories. ನಿನ್ನೆ ನಮ್ಮ ವಿಡಿಯೋ ಏನ್ ನೋಡ್ರಿ, RCB update ನೋಡಿದ್ರಿ, ಟ್ರೇಡ್ ಅಪ್ಡೇಟ್. ಸೊ ಇವತ್ತಿನ ವಿಡಿಯೋ ಏನ್ ನೋಡಂದ್ರ, IPL 2026 mini auction ಒಳಗ ನಮ್ಮ RCB ಯಾರನ್ನ ಬೈ ಮಾಡ್ಬೋದು, ಪ್ರಾಬೆಬಲ್ ಐದ್ ಮಂದಿ ಪ್ಲೇಯರ್ ಹೆಸರು ಅದಾವು. ಆ ಪ್ಲೇಯರ್ಗಳ ಹೆಸರೇನು, T20 ಏನ್ ಪರ್ಫಾರ್ಮೆನ್ಸ್ ಹೆಂಗೈತಿ, ಆ ವಿಡಿಯೋ ಫುಲ್ ನೋಡೋಣ. ಈ ವಿಡಿಯೋ ಫುಲ್ ನೋಡೋಣ. ಅದಕ್ಕೆ ವಿಡಿಯೋನ ಕೊನೆ ನೋಡಿ, ಹಂಗ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ಎಸ್, IPL 2025 ನಮ್ಮ RCB fans and RCB ಟೀಮ್ಗೆ ಅತಿ ಖುಷಿ ವರ್ಷ ಅನ್ನೋ ಹೇಳಕ್ ಬರ, ಅತಿ ದುಃಖ ವರ್ಷ ಅಂತ ಹೇಳಕ್ ಬರಲ್ಲ. ಈ ಎರಡು ಮಿಕ್ಸ್ ಇರುತ್ತೆ ಹೇಳ್ಬೇಕು. ಅದಕ್ಕಿಂತ ಹೆಚ್ಚ ಅತಿ ಖುಷಿಯ ವರ್ಷ. ಎದಕ್ಕ ನಾವು 18 ವರ್ಷದ ವನವಾಸ ಮುಗಿಸಿ 19, ಅದು 17 ವರ್ಷ ವನವಾಸ ಮುಗಿಸಿ 18ನೇ ವರ್ಷ ಕಪ್ ಗೆದ್ವಿ. It is ಖುಷಿಯ ಒಂದ್ ಸ್ವಲ್ಪ ಬ್ಯಾಸರ ನಿಮ್ಗೆ ಗೊತ್ತ ಸ್ಟ್ಯಾಂಪೇಡ್ ಬಗ್ಗೆ. ಅತಿ ಹೆಚ್ಚು ನಾವು ನೆನ್ಪಿಟ್ಕೋದು ಖುಷಿನ. ಅದಕ್ಕೆ ನಾವು ಕಪ್ ಗೆದ್ದಿದ್ ಖುಷಿನ ಇಟ್ಕೊಂತೀವಿ. ಓಕೆ, ಈ IPL 2025 ಒಳಗೆ ನಮ್ಮ RCB team perfect ಆಗಿತ್ತು. IPL 2026 ನಮ್ಮ RCB team ಏನೇನ್ ಮೈನರ್ ಚೇಂಜಸ್ ಮಾಡ್ತೈತೆ ಅಂದ್ರ, ಬಾ ಅಂದ್ರ ಒಂದ್ ಐದರಿಂದ ಆರ್ ಪ್ಲೇಯರ್ಸ್ ಹೊಟ್ಟ ಬಿಡ್ತಾರೋ. ನಿಮ್ಮ ಒಂದ್ ಹಳಿ ವಿಡಿಯೋ ಮಾಡಿ ತೋರ್ಸೇನಿ. ಇದಕ್ಕ ಇಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿನಿ, ಹೋಗಿ ನೋಡ್ಕೋರಿ ಯಾರೇನ್ ಬಿಡ್ತಾರೆ ಏನ್ ಸುದ್ದಿ ಅಂತ ಹೇಳಿ. ಓಕೆ, ಇವತ್ತಿನ ವಿಡಿಯೋದಾಗ ಏನ್ ನೋಡಂದ್ರ, ನಮ್ಮ RCB ಯಾರನ್ನ ಐದ್ ಮಂದಿ ತಗೋತಾರ್ತೆ. Let's starting with first player. ನಮ್ಮ ಫಸ್ಟ್ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ಫಿನ್ ಅಲೆನ್. ಫಿನ್ ಅಲೆನ್ ನಿಮ್ಗೆ ಗೊತ್ತಿರ್ಬೋದು, ಹೋದ ವರ್ಷ ಇವರು T20 format ಸಖತ್ ಆಡ್ತಾರ. ಅಂಡ್ ವಿಕೆಟ್ ಕೀಪರ್ ಇವ್ರು, wicket keeper batsman and opening batsman. ಇವ್ರನ್ನೇನ್ match ಆಡ್ಸೋ ಬಾಳ ಡೌಟ್. ನಮ್ಮ RCB ಈಗೊಮ್ಮೆ ಇವ್ರನ್ನ ತಗೊಂಡು ಇತ್ತು, ಆರ್ನ ಆಡ್ಸ್ಲಿಲ್ಲ. 2-3 ವರ್ಷ ಟೀಮ್ನಾಗ ಇದ್ರ ಕರೆ ಆಡಿಸ್ಲಿಲ್ಲ. ಸೊ ಈ ಸಲ ತಗೊಂಡ್ರೆ ಏನ್ರೆ ಅಥವಾ ಸಾಲ್ಟ್ ಏನ್ರ ಒಂದ್ ಸ್ವಲ್ಪ ಅವೈಲೇಬಲ್ ಇಲ್ಲ, ಇವ್ರನ್ನ ಆಡಿಸೋದೈತಿ. ಎದಕ್ಕಾರ ಅವ್ರ ಕೀಪರ್, ಇವ್ರ ಕೀಪರ್, ಅವ್ರ ಓಪನರ್ ಬ್ಯಾಟ್ಸ್ಮನ್, ಇವ್ರು ಓಪನಿಂಗ್ ಬ್ಯಾಟ್ಸ್ಮನ್, ಇಬ್ರು ಏನೋ ಎಕ್ಸ್ಪ್ಲೋಸಿವ್ ಅಂದ್ರೆ ಐತೆ 180, 190 ಸ್ಟ್ರೈಕ್ ಬೀಸಾಡು ಬ್ಯಾಟ್ಸ್ಮನ್. ಇವ್ರ T20 ಹೆಂಗೈತೆ ಅಂದ್ರೆ ಇವ್ರು 25 strike rate, 1285 runs ಹೊಡೆದಾರ T20. ಅದು ಎಷ್ಟು ಮ್ಯಾಚ್ನಾಗ? 50 T20 ಒಳಗ 1285 ರನ್ ಹೊಡೆದಾರ. ಫಿನ್ ಅಲೆನ್ ಮಸ್ತ್ ಪ್ಲೇಯರ್. ಸೊ ಇವ್ರ ನಮ್ಮ RCB by ಮಾಡ್ಲಕ ಮುಂದಿರತ್ತೆ. ಏನ ನೆಕ್ಸ್ಟ್ ಫಸ್ಟ್ ಆಫ್ ಆಲ್ ನಮ್ಮ RCB ಇರೋದು ಪರ್ಸ್ ಈ ಆಕ್ಷನ್ ಆಲ್ಮೋಸ್ಟ್ ಒಂದ್ 15ರಿಂದ 16 ಕೋಟಿ ಅಟ್ಟ ಇರ್ತೈತಿ. ಸೊ ಅದು ಅಟ್ಟ ಬಜೆಟ್ ಒಳಗೆ ಇವ್ರನ್ನ ತಗೋಬಹುದು ಅಂತ ಹೇಳಿ ನನ್ನ ಪ್ರಕಾರ. ಇನ್ನ ಸೆಕೆಂಡ್ ಪ್ಲೇಯರ್ ಯಾರನ್ನ ಟ್ರೈ ಮಾಡ್ಬೋದು ಅಂದ್ರ, ಸೆಕೆಂಡ್ ಅದು ಸಿಕಂದರ್ ರಾಜ. ಇವನ್ನ ತಗೊಳತ್ ನೀವು ಅನ್ಕೋಬಹುದು ಕರೆ, ನಮ್ಮ RCB ಹೋಗ್ಬೋದು. ಯಾಕಂದ್ರೆ ಇವರು ಪರ್ಸ್ನಾಗ ಇಂಥ ಪ್ಲೇಯರ್ಗಳು ಸಿಗಂಗಿಲ್ಲ. ಯಾಕಂದ್ರೆ ಆಸ್ ಆಲ್ರೌಂಡ್ ಬ್ಯಾಟಿಂಗು ಬಾಲಿಂಗ್ ಎರಡು ಪ್ಲಸ್ ಮಾಡಿಕೊಡ್ತಾರೆ. ಇನ್ನೊಂದು ನಮ್ಮ RCB ಮುಂದ ಯಾವ ಸ್ಟೇಡಿಯಂ ಆಡ್ತದೆ ಅನ್ನೋ ಗೊತ್ತಿಲ್ಲ. 2026ರಾಗ ಆಡೋದು ಬೆಂಗಳೂರು ಸ್ಟೇಡಿಯಂ ಬಿಲ್ಟ್ ಆಕತ್ತೋ ಅಥವಾ ಬೇರೆ ಸ್ಟೇಡಿಯಂ ಎಲ್ಲಿ ಕೊಡ್ತಾರ ಗೊತ್ತಿಲ್ಲ. ಆದ್ರೆ ಸಿಕಂದರ್ ರಾಜ ಎಲ್ಲಾ ಪ್ಲೇಯರ್ನಾಗ ಎಲ್ಲಾ ಪಿಚ್ನಾಗ ಸ್ಪಿನ್ ಮಾಡೋ ಪ್ಲೇಯರ್. ಅಂಡ್ ಇವರು ಸುನೀಲ್ ನಾರಾಯಣ್ ಆಕ್ಷನ್ ಇರ್ತಾರೆ. ಇವ್ರನ್ನ ಕ್ಯಾಚ್ ಮಾಡೋದು ಡಿಫಿಕಲ್ಟ್ ಆಗಿದೆ ಬಾಲಿಂಗ್ ಆಕ್ಷನ್. ಆಸ್ ಇವ್ರನ್ನ ರಿಪ್ಲೇಸ್ಮೆಂಟ್ ಆಗಿ ಇಟ್ಕೊಂಡಿರ್ತಾರೆ ಅಷ್ಟೇ ಯಾರಿಗೆ, ಯಾರ ಆಲ್ರೌಂಡರ್ಗಳಿಗೆ. ಇನ್ನು ನೆಕ್ಸ್ಟ್ ನಮ್ಮ RCB ಮೂರನೇ ಪ್ಲೇಯರ್, ಟಾರ್ಗೆಟ್ ಮಾಡಬಹುದಾದ ಮೂರನೇ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ಇವ್ರ ಹೆಸರು ಬಹಳ ಮಂದಿ ಗೊತ್ತಿರಲ್ಲ. ಅವ್ರ ಹೆಸರು ಅದು ಸಾರಾಂಶ್ ಜೈನ್ ಅಂತ. ಇವರು ಫಸ್ಟ್ ಕ್ಲಾಸ್ ಪ್ಲೇಯರ್. ಅಂದ್ರೆ ಡೊಮೆಸ್ಟಿಕ್ ಆಡ್ತಾರ, ರಣಜಿ ಅದು ಅದನ್ನ ವಿದರ್ಭ ಪರ ಆಡ್ತಾರ. ಇವರು ಸೂಪರ್ ಆಗಿ ಆಡ್ತಾರೋ. ಅಂದ ನೆಕ್ಸ್ಟ್ ದುಲೀಪ್ ಟ್ರೋಫಿ ಒಳಗ 16 ವಿಕೆಟ್ ಅಂಡ್ 132 ರನ್ ಹೊಡೆದಾರ ಎರಡನೇ ಮ್ಯಾಚ್ ನಾಗ. So it is heavy and heavy ಬಾರಿ ಆತು ಈ ಸ್ಟಾಟ್ಸ್ ಅಂದ್ರು ಪಕ್ಕ. ನಮ್ಮ ಇದೊಂದಿದ್ರೆ ಏನಂದ್ರ ರಜತ್ ಪಾಟಿದಾರ್ ಅವ್ರ ಇವ್ರನ್ನ ಹೇಳ್ಬೋದು. ನಮ್ ಕೋಚ್ಗೆ ಇವ್ರ ಬಗ್ಗೆ ಹೆಚ್ಚಿಗೆ ಗೊತ್ತಿರುತ್ತೆ. ಯಾಕಂದ್ರೆ ರಜತ್ ಪಾಟಿದಾರ್ ಅವರು ರಣಜಿ, ದುಲೀಪ್ ಟ್ರೋಫಿ ಎಲ್ಲ ಆಡ್ತಾರೆ. ಇವ್ರ ಬಗ್ಗೆ ಹೆಚ್ಚ ಅಂತ ಗೊತ್ತಿರೋ ಕಾರಣ ನಮ್ಮ RCB by ಮಾಡ್ಬೋದು ಅಂತ ನಾನು ಅನ್ಸಿಕೆ. ಇನ್ನ ನಾಲ್ಕನೇ ಪ್ಲೇಯರ್ ಯಾರು ನಮ್ಮ RCB try ಮಾಡ್ಬೋದು ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ತುಷಾರ್ ರಾಹೇಜ. ಇವರು ತಮಿಳ್ TNPL Tamil Nadu player. So ಸಖತ್ ವಿಕೆಟ್, ಇವರು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್. ಜಿತೇಶ್ ಶರ್ಮಾಗ ನಾವು ರಿಪ್ಲೇಸ್ಮೆಂಟ್ ಆಗಿ ಇಟ್ಕೋಬಹುದು. ಇದಕ್ಕರ ಇವರು ಎಕ್ಸ್ಪ್ಲೋಸಿವ್ ಬ್ಯಾಟ್ಸ್ಮನ್. ನೋಡ್ಬೋದು ಇವ್ರನ್ನ RCB ಇವ್ರನ್ನು ಇವ್ರ ಮೇಲೆ ಕಣ್ಣು ಇಟ್ಟಿರ್ತೈತಿ. ಅದಕ್ಕ ಸ್ವಲ್ಪ ಇದು ಪರ್ಸ್ ಕಮ್ಮಿ ಇರೋ ಕಾರಣ ಇಂಥ ಪ್ಲೇಯರ್ಸ್ ಹಿಂದೆ ಹೋಗ್ಬೋದು. ದೊಡ್ಡ ದೊಡ್ಡ ಪರ್ಸ್ ಇದ್ರೆ ನಾವ್ ಎಂತ ಪ್ಲೇಯರ್ ತಗೋಬೋದು ಮಿನಿ ಆಕ್ಷನ್ದಾಗ. ಸೊ ಸಣ್ಣ ಪರ್ಸ್ ಐತಿ, ಸಣ್ಣ ಸಣ್ಣ ಪ್ಲೇಯರ್ಸ್ ಹಿಂದೆ ಬಂದ. ಇನ್ನು ಐದನೇ ಪ್ಲೇಯರ್, ಇವರು ಸಖತ್ ಪ್ಲೇಯರ್, ನಮ್ಮ RCB by ಮಾಡ್ಲತ್ತದ. ಅವ್ರ ಯಾರಪ್ಪ ಅಂದ್ರ ಪತುಮ್ ನಿಸಾಂಕ. ಇವರು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಅನಸುತ್ತ, ಇವರು ಓಪನಿಂಗ್ ಬ್ಯಾಟ್ಸ್ಮನ್. ಇವ್ರ ಎಟ್ ರನ್ ಅಂದ್ರ ಆಲ್ಮೋಸ್ಟ್ 2000 ರನ್ ಹೊಡೆದಾರು T20 ಒಳಗ with average of 31.58. ಸಖತ್ ಬ್ಯಾಟಿಂಗ್ ಗುರು ಇದು. ಅದಕ್ಕ ಇವ್ರನ್ನು ನೋಡ್ಲಕ್ಕ ನಮ್ಮ RCB ಕಣ್ ಇಟ್ಟಿರ್ತೈತಿ. ಅದ ಏಷ್ಯಾ ಕಪ್ ಒಳಗ ಸಖತ್ ಆಡ್ಯಾರು. ಮತ್ತೆ T20 world cup ಒಳಗು ಮೇನ್ ಪ್ಲೇಯರ್ ಇವರು ಶ್ರೀಲಂಕಾ ಪರ. ಸೊ ಇವ್ರ ಮೇಲೆ ಕಣ್ಣಿಟ್ಟದ. ಈ ಐದ್ ಪ್ಲೇಯರ್ಸ್ ಏನೈತಿ ನಮ್ಮ RCB main ಕಣ್ಣಿಟ್ಟಿರ್ತೈತಿ IPL 2026 mini auction ಒಳಗ. ಸೊ ನೋಡುವ, ಇನ್ನ ಟೈಮ್ ಐತಿ ಮಿನಿ ಆಕ್ಷನ್ ಕ, ಡಿಸೆಂಬರ್ ನಡೀತೈತಿ. ಸೊ ಅಲ್ಲಿ ತನಕ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ಹಂಗ ಯಾರು ಬರ್ಬೇಕು ವಿಡಿಯೋ ಕಾಮೆಂಟ್ ಮಾಡ್ರಿ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋ ಒಂದು ಲೈಕ್ ಮಾಡ್ರಿ, ಹಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.